ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಲೋಕೇಶ್. ನಾನು ಬಂಗಾರಪೇಟೆಯಿಂದ ಬರ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ನೋಡ್ತಾ ಇದ್ದೀರಲ್ಲ ನಮ್ಮನ್ನೆಲ್ಲ, ಮಸ್ತಾಗಿ ಫೋಟೋಶೂಟ್ ಎಲ್ಲ ಸಖತ್ತಾಗಿ ನಡೀತು. ಮೊನ್ನೆ ಹೋಳಿ ಶೂಟ್ ಮಾಡಿದ್ರಿ, ಇವತ್ತು ಓನಮ್ ಶೂಟ್ ಮಾಡ್ತಿದ್ದೀರಿ. ನನಗೆ ತುಂಬ ಖುಷಿಯಾಗಿದೆ. ನೀವೆಲ್ಲರೂ ನೋಡ್ತಿದ್ದೀರಾ, ನೀವು ಬಂದು ಕುತ್ಕೊಂಡು ಇಲ್ಲೆಲ್ಲ ಫೋಟೋಶೂಟ್ ತಗೊಳ್ಳಿ. ಯಾಕಂದರೆ ಇದು ಒಳ್ಳೆ ಆಪರ್ಚುನಿಟಿ ನಿಮಗೆಲ್ಲ. ಯಾಕಂದರೆ ಒಳ್ಳೆ ಒಳ್ಳೆ ಇನ್ಸ್ಟಿಟ್ಯೂಟಿಂದ ಒಳ್ಳೆ ಒಳ್ಳೆ ಆ್ಯಕ್ಟರ್ ಬರ್ತಾ ಇದ್ದಾರೆ. ನೀವು ಬನ್ನಿ, ನಿಮಗೆ ಇಷ್ಟ ಇರೋದನ್ನ ನೀವು ಕಲೀಲಿ, ಅವರು ಹೇಳ್ಕೊಡ್ತಾರೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ತಿರ್ಗಾ ಕೇಳಿ. ಅದಕ್ಕೆಲ್ಲ ಏನು ಟೆನ್ಷನ್ ತೊಗೊಂಬೇಡಿ. ಇಲ್ಲೆಲ್ಲ ಫುಲ್ ಫ್ರೆಂಡ್ಲಿ ಆಗಿರ್ತಾರೆ, ಸಖತ್ತಾಗಿದೆ. ಬನ್ನಿ ಒಂದು ಸತಿ, ನೀವು ಒಂದು ಸತಿ actingclass ಜಾಯ್ನ್ ಆಗಿ ಇಲ್ಲಿ ಬಂದ್ಬಿಟ್ಟು ಒಂದು ಸತಿ ಇನ್ಸ್ಟಿಟ್ಯೂಟ್ನ ನೋಡಿ. Thank you.
Hello, ನನ್ನ ಹೆಸರು ರಂಜಿತ್. ನಾನು ಬರ್ತಿರೋದು ಉಡುಪಿಯಿಂದ. ಇಲ್ಲಿ ನಾ ಇವತ್ತೇ ಬಂದಿದ್ದು. ಇವತ್ತು ಬಂದ ದಿವಸನೇ ನನಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಫೋಟೋಶೂಟ್ ಮಾಡಿದ್ದಾರೆ. ಹಾಗೆ ಆಡಿಷನ್ ಕೂಡ ನನಗೆ ಆ್ಯಕ್ಟಿಂಗ್ ಇದರಲ್ಲಿ ತಗೊಳ್ಳಿದ್ದಾರೆ.
ತುಂಬ ಥರದ ಸೆಲೆಬ್ರಿಟೀಸ್ ಬಂದು ಬೇರೆ ಬೇರೆ ಕಾನ್ಸೆಪ್ಟ್ಸಲ್ಲಿ ಫೋಟೋಶೂಟ್ ಮಾಡಿಸ್ತಿದ್ದಾರೆ ನಮ್ಮೊಟ್ಟಿಗೆ. ಈಗ ನಾವು ಮಾಡ್ತಿರೋದು 2025 ಕ್ಯಾಲೆಂಡರಿಗೆ ಓಣಂ ಕಾನ್ಸೆಪ್ಟಿಗೆ ಮಾಡ್ತಿರೋದು. ಹಾಗೆ ತುಂಬ ಖುಷಿಯಾಗಿದೆ ಇಲ್ಲಿ ಬಂದು. ಎಲ್ಲ ಥರದ ಫೋಟೋಶೂಟ್ ಒಳ್ಳೆ ರೀತಿಯಲ್ಲಿ ನಡೆಸಿದ್ದಾರೆ. Thank you.
ಇವತ್ತು ಒಂದು ನನಗೆ ಓಣಂ ಅನ್ನೋ 2025 ಕ್ಯಾಲೆಂಡರ್ ಕಾನ್ಸೆಪ್ಟ್, ಓಣಂ ಅನ್ನೋ ಕಾನ್ಸೆಪ್ಟಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಎಲ್ಲರಿಗೂ ಬನ್ನಿ ಇಲ್ಲಿ, ಆ್ಯಕ್ಟಿಂಗ್ ಆ್ಯಂಡ್ ಮ್ಯೂಸಿಕ್ ಕ್ಲಾಸ್ ಎಲ್ಲನೂ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹಾಯ್ ಎಲ್ಲರಿಗೂ, ನನ್ನ ಹೆಸರು ಗೋಕುಲ್. ನಾನು ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ ಸ್ಟೂಡೆಂಟು. ನಾನು ಬಂದು ಒನ್ ಇಯರ್ ಆಯಿತು. ನಾನು ಆಲ್ರೆಡಿ ಟೂ ಮೂವೀಸ್ ಮಾಡಿದ್ದೀನಿ. ಇಲ್ಲಿಂದನೇ ಆಪರ್ಚುನಿಟಿ ಸಿಕ್ಕೈತೆ. ಇವತ್ತು 2025 ಕ್ಯಾಲೆಂಡರ್ ಶೂಟ್ ನಡೀತೈತೆ. ನನಗೆ ಇಲ್ಲಿ ಭಾಗವಹಿಸೋದಕ್ಕೆ ತುಂಬ ಖುಷಿ ಆಗ್ತೈತೆ. Thank you.
ನಮಸ್ಕಾರ, ನನ್ನ ಹೆಸರು ವಿನಯ್ ಅಂತ ಹೇಳ್ಬಿಟ್ಟು ನಾನು ಬಳ್ಳಾರಿ ಡಿಸ್ಟಿಕ್ಕಿಂದ ಬಂದಿರೋದು. ಸೊ ಫ್ಲೆಮಿಂಗೋ ಇನ್ಸ್ಟಿಟ್ಯೂಟಿಂದ ಒಂದು ಒಳ್ಳೆ ಅಪರ್ಚುನಿಟಿ ಸಿಕ್ಕಿದೆ ನನಗೆ. ಎಲ್ಲ actingclass ಆಗಿರ್ಬೋದು, ಆಮೇಲೆ ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಒನ್ ವೀಕಿಂದನೂ ನಾನು ತುಂಬ ಚೆನ್ನಾಗಿ ಕಲಿತಾ ಇದ್ದೀನಿ. ಇನ್ನೂ ಒಳ್ಳೊಳ್ಳೆ ಅಪರ್ಚುನಿಟೀಸ್ ಕೊಡ್ತಾರೆ ಅಂತಾರೆ, ಖಂಡಿತವಾಗ್ಲೂ ಕೊಟ್ಟಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಮುಂದೆ ಒಂದು ಒಳ್ಳೆ ಅಪರ್ಚುನಿಟಿ ತಗೊಂಡು ಸೀರಿಯಲ್ಲು, ಮೂವೀಸ್ ಎಲ್ಲ ಮಾಡಿದ್ದಾರೆ. ಸೊ ನಾನು ಒಂದು ಒಳ್ಳೆ ಅವಕಾಶನ ಯೂಸ್ ಮಾಡ್ಕೊಳ್ತೀನಿ. Thank you.
Hi, hello, my name is Lekhamrutha. I am studying in fifth C. ಇವತ್ತು ಫ್ಲೆಮಿಂಗೋದಲ್ಲಿ ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ 2025. ನಂಗೆ ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಬಂದು ಮ್ಯೂಸಿಕ್ ಕ್ಲಾಸು, ಡ್ಯಾನ್ಸ್ ಕ್ಲಾಸ್ ಎಲ್ಲನೂ ಹೇಳ್ಕೊಡ್ತಾರೆ. actingclass ನಂಗೆ ತುಂಬ ಖುಷಿ ಆಗ್ತಿದೆ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಾವಣ್ಯ ಅಂತ. ಇವತ್ತು ನಮ್ಮ ಫ್ಲೆಮಿಂಗೋ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ 2025 ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ. ಆ್ಯಂಡ್ ಇವತ್ತು ನಮ್ಮ ಕಾನ್ಸೆಪ್ಟು ಓಣಂ ಕಾನ್ಸೆಪ್ಟು. ಆ್ಯಂಡ್ ಇವತ್ತು ನಮ್ಮ ಜೊತೆ celebrity ಆಗಿ ಬಂದಿದ್ದು ವೀಣಾ ಸುಂದರ್ರಾಜ್ ಮೇಡಮ್ ಅವರು. ಆ್ಯಂಡ್ ನಮಗೆಲ್ಲ ಇವತ್ತು ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸೇರಿಸಿ ಇವರು ಸೆಲೆಬ್ರಿಟೀಸ್ ಜೊತೆಗೆ ನಮಗೆ ಕ್ಯಾಲೆಂಡರ್ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಹೇಳ್ದಂಗೆ ಇವರು ಉಡುಪಿ, ಅವರು ಬಳ್ಳಾರಿ, ಒಂದೊಂದು ಡಿಸ್ಟಿಕ್ ಹೇಳಿದ್ರು. ಸೊ ಎಲ್ಲ ಡಿಸ್ಟಿಕ್ಕಿಂದ ಬಂದು ಇಲ್ಲಿ ಕಲಿತು, ಸೊ ಅವರು ಅವರ ಕೆರಿಯರ್ನ ಬಿಲ್ಡ್ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಈ ಫ್ಲೆಮಿಂಗ್ ಇನ್ಸ್ಟಿಟ್ಯೂಟ್ ಒಂದು ಒಳ್ಳೆ ಒಂದು ಇನ್ಸ್ಟಿಟ್ಯೂಟ್ ಅಂತ ಹೇಳ್ಬೋದು. ನೀವು ಯಾರಿಗಾರು ಇಂಟ್ರೆಸ್ಟ್ ಇತ್ತು, ನಿಮಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಬೇಕು ಅಂದರೆ ಇನ್ಸ್ಟಿಟ್ಯೂಟ್ಗೆ ಬನ್ನಿ, ಜಾಯ್ನ್ ಆಗಿ ನೋಡಿ, ಇದು ವಾತಾವರಣ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಹೆಸರು ಲಾವಣ್ಯ. ನಮ್ಮ ಫೆಮಿಂಗೋ ಇದರಲ್ಲಿ ದೀಪಾವಳಿ ಹಬ್ಬದ ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಇಲ್ಲಿಗೆ ಸ್ಟೂಡೆಂಟಾಗಿ ಬರ್ತಾ ಇದ್ದೀನಿ. ಸೊ ಇಲ್ಲೆಲ್ಲ actingclass ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ, ಡ್ಯಾನ್ಸ್ ಕ್ಲಾಸ್ ಕೂಡ ಚೆನ್ನಾಗಿದೆ. ಸೊ ನನಗಿಲ್ಲಿ ಬರ್ತಾ ಇರೋದ್ರಿಂದ ತುಂಬ ಖುಷಿ ಆಗ್ತಿದೆ. ನಾನು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದ್ರಿಂದ ಇನ್ನೂ ತುಂಬ ಖುಷಿ ಆಗ್ತಿದೆ. Thank you so much.
ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಶೋಭಾ ಅಂತ. ಸೊ ಇಲ್ಲಿ ನಮ್ಮ ಫಿಲ್ಮಿಗೋ ಸೆಲೆಬ್ರಿಟೀಸಿಂದ ದೀಪಾವಳಿ ಪ್ರಯುಕ್ತ ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ. ನನಗಂತೂ ಭಾಗವಹಿಸಿದ್ದೀನಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತದೆ. ಆ್ಯಂಡ್ ನಾನು ಇಲ್ಲಿ ಫಿಲ್ಮಿಗೋಲ್ಲಿ ಸ್ಟೂಡೆಂಟು ಸಹ. And dance classes and acting classes ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ನಾನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಸೊ ನಂಗೆ ತುಂಬ ಖುಷಿ ಇದೆ.
ನನ್ನ ಹೆಸರು ವಿವೇಕ್ ಅಂತ. ನಾನು ಬೆಂಗಳೂರಲ್ಲಿರೋದು. ನಾನು BCom ಓದ್ತಾ ಇದ್ದೀನಿ. ನಾನಿಲ್ಲಿ ಫಿಲಮಿಂಗೋ ಇನ್ಸ್ಟಿಟ್ಯೂಟಿಂದ ನಂಗೆ ತುಂಬ ಹೆಲ್ಪ್ ಆಗಿದೆ. ನಾನಿಲ್ಲಿ ರಿಜಿಸ್ಟರ್ ಆಗಿದ್ದೀನಿ. ನನಗೆ ಆಪರ್ಚುನಿಟಿ ಸಿಗ್ತಾ ಇದೆ. ಇವಾಗ ಕ್ಯಾಲೆಂಡರ್ ಶೂಟ್ಗೂ ಕರೆದಿದ್ದಾರೆ, ದೀಪಾವಳಿ ಕಾನ್ಸೆಪ್ಟ್. ಸೊ ನಾನಿಲ್ಲಿ ಬಂದಿದ್ದೀನಿ.
ನಮಸ್ಕಾರ, ನಾನು ಸುಂದರ್, ಆ್ಯಕ್ಟರ್, ರೈಟರ್. ಕಿರುತೆರೆ ಹಿರಿತೆರೆಲೆಲ್ಲ ಕೆಲಸ ಮಾಡಿದ್ದೀನಿ, ನೀವು ನೋಡಿರಬಹುದು. ಇವತ್ತು ನಾನು ಫ್ಲೆಮಿಂಗೊ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿನಲ್ಲಿ ಇದ್ದೀನಿ. ಒಂದು ಫೋಟೋ ಶೂಟ್ಗಾಗಿ ಬಂದಿದ್ದೀನಿ. ನೀವು ನನ್ನ ನೋಡಿದ್ರೆ ಗೊತ್ತಾಗಬಹುದು. ನಾನಿವತ್ತು ಆಗಿ ಬಕ್ರೀದ್ ದಿನ ಹಬ್ಬದ ಫೋಟೋ ಶೂಟ್ಗಾಗಿ ಬಂದಿದ್ದೀನಿ. ಈ ಅಕಾಡೆಮಿ ಕಳೆದ 12 ವರ್ಷಗಳಿಂದ ನಟರನ್ನ, ತಂತ್ರಜ್ಞರನ್ನ ತಯಾರು ಮಾಡ್ತಾ ಇದೆ. ಮತ್ತು ಆ ತಯಾರಾದ ತಂತ್ರಜ್ಞರು, ಕಲಾವಿದರು ಟಿವಿನಲ್ಲಿ, ಸಿನಿಮಾದಲ್ಲೆಲ್ಲ ಹೆಚ್ಚಿನ ಅವಕಾಶ ಪಡೆದು ನಟಿಸ್ತಾ ಇದ್ದಾರೆ, ಗುರುತಿಸ್ಕೊಂಡಿದ್ದಾರೆ. ಮತ್ತು ಇದು ಅದಷ್ಟೇ ಅಲ್ಲದೆ ಈ ಇನ್ಸ್ಟಿಟ್ಯೂಟಿಂದ ಪ್ರತಿ ವರ್ಷ ಸಿನಿಮಾ ಅಕಾಡೆಮಿ ಅವಾರ್ಡ್ಗಳನ್ನು ಕೂಡ ಕೊಡ್ತಿದ್ದಾರೆ. ಆ್ಯಂಡ್ ಅದೊಂದು ಬಹಳ ಇದೊಂದು ಬಹಳ ಘನವಾದ ಕೆಲಸ. ಒಂದು ಸಂಸ್ಥೆ ಮಾಡುವ ಚಿತ್ರರಂಗಕ್ಕಾಗಿ ದುಡಿಯುವ ಅವರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವ, ಅವರ ಕೆಲಸವನ್ನು ಗುರುತಿಸುವ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇದೊಂದಕ್ಕೆ ಶ್ಲಾಘನೀಯವಾದ ಕೆಲಸ. ಈ ಅಕಾಡೆಮಿನಲ್ಲಿ ಇವತ್ತು ಪ್ರತಿ ವರ್ಷ ಆ್ಯಕ್ಚುಲಿ ಕ್ಯಾಲೆಂಡರ್ಸ್ ತರ್ತಾರೆ. ಈ ವರ್ಷ ಆ ಕ್ಯಾಲೆಂಡರ್ ಅದು ಹಬ್ಬದ ವಿಶೇಷಗಳನ್ನೇ ಗುರುತಿಸ್ಕೊಂಡು ಮಾಡುವಂಥದ್ದು. ಈ ವರ್ಷ ಅದಕ್ಕಾಗಿ ಕಲಾವಿದರನ್ನೇ ಬಳಸ್ತಾ ಇದ್ದಾರೆ. ಅಂದರೆ ಹಿರಿತೆರೆ ಹಾಗೂ ಕಿರಿತೆರೆ ಕಲಾವಿದರನ್ನೇ ಆ ಹಬ್ಬದ ವಿಶೇಷದ ಅಟೈರ್ಗಳಲ್ಲಿ ಶೂಟ್ ಮಾಡಿ ಆ ಕ್ಯಾಲೆಂಡರ್ನ ತರ್ತಾ ಇರೋದು ವಿಶೇಷವಾದ್ದು. ಅಂಥ ಒಂದು ಕ್ಯಾಲೆಂಡರ್ನ ಫೋಟೋ ಸೆಷನ್ಗೆ, ಬಕ್ರೀದಿನ ಫೋಟೋ ಸೆಷನ್ಗೆ ನಾನಿವತ್ತಿಲ್ಲಿದ್ದೀನಿ. ಬಹಳ ಖುಷಿ ಆಗ್ತಾ ಇದೆ. ಒಂದು ಯಂಗ್ ಟೀಮ್, ಎನರ್ಜೆಟಿಕ್ ಟೀಮ್ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಹೆಚ್ಚಿನ ಕಲಾವಿದರುಗಳನ್ನು ಇವತ್ತು ನಾವು ತಯಾರು ಮಾಡೇ ಕೊಡಬೇಕಾಗಿದೆ ಇಂಡಸ್ಟ್ರಿಗೆ. ಯಾರಿಗೂ ಹೇಳ್ಕೊಡುವ, ಅಂದರೆ ಶೂಟಿಂಗಿಗೆ ಬಂದಾಗ ಕ್ಯಾಮ್ರಾ ಮುಂದೆ ನಿಲ್ಲಿಸಿ ಹೇಳ್ಕೊಡುವ ವ್ಯವಧಾನ, ಸಮಯ, ಅವಕಾಶಗಳಿರೋಲ್ಲ. ಸೊ ಹಾಗಾಗಿ ಇಂಥ ಸಂಸ್ಥೆಗಳು ಆ ನಿಟ್ಟಿನಲ್ಲಿ ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೆ.
ಸೊ ನಮ್ಮ ಜೊತೆ ಇದ್ದಾರೆ ಸುಂದರ್ ಸರ್.
Welcome to Flamingo sir.
Thank you, thank you so much.
And ತುಂಬ ಖುಷಿ ಆಗ್ತಾ ಇದೆ, ನಮ್ಮ ಸುಂದರ್ ಸರ್ ಇವತ್ತು ನಮ್ಮ 2025 ಕ್ಯಾಲೆಂಡರ್ ಶೂಟ್ನಲ್ಲಿ ಆ್ಯಸ್ ಎ celebrity ಮಾಡೆಲ್ ಆಗಿ ವರ್ಕ್ ಮಾಡ್ತಿರೋದು ನಮ್ಮೆಲ್ಲರ ಭಾಗ್ಯ, ಹೆಮ್ಮೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. I am very happy sir. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಖುಷಿಯಾಗಿದ್ದಾರೆ ನಿಮ್ಮನ್ನು ನೋಡಿ. ನಿಮ್ಮ ಜೊತೆ ವರ್ಕ್ ಮಾಡೋದು ಅವ್ರ ಭಾಗ್ಯ ಅಂತ ನಾವು ಅನ್ಕೊಂತೀವಿ. ಸೊ ಹಾಗೆ ಸರ್, ನನ್ನ ಕಡೆಯಿಂದ ಒಂದು ಪರ್ಸನಲ್ ಕ್ವಶನ್ ನಿಮಗೆ. ಇವಾಗ ನೀವು ತುಂಬ ಜನ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ನೋಡ್ತಾ ಇದ್ದೀರಾ, ನೀವು ಅವ್ರ ಜೊತೆನೂ ನೀವು ಕೆಲಸ ಮಾಡ್ತಿದ್ದೀರಾ, ನಿಮ್ಗೆ ಹಂಗೆ ಗೊತ್ತಾಗ್ತಿದೆ. ಅಫ್ಕೋರ್ಸ್ ನೀವು ಆ್ಯಕ್ಟಿಂಗ್ ಡಿಪಾರ್ಟ್ಮೆಂಟಲ್ಲಿ ನಾನು ಕೇಳಿದ ಹಾಗೆ the best lecturer ಅನ್ನೋದು ಕೂಡ ಗೊತ್ತಾಗಿದೆ. <laughs> ಎಷ್ಟೋ ಇನ್ಸ್ಟಿಟ್ಯೂಷನಲ್ಲಿ ಆ್ಯಕ್ಟಿಂಗ್ ಟೀಚರಾಗಿ ಕೂಡ ಕೆಲಸ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ.
ಆಕ್ಚುಲಿ ನಾನು ಆ್ಯಕ್ಟಿಂಗ್ ಟೀಚರ್ ಅಲ್ಲ, ಕಾಮರ್ಸ್ ಟೀಚರು. ಒಂದು ಕಾಲೇಜಿನಲ್ಲಿ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಪಾಠ ಮಾಡ್ತಿದ್ದೀನಿ.
ಹಾಂ ಹಾಂ
ಕಳೆದ 20-25 ವರ್ಷದಿಂದ ಮಾಡ್ತಾ ಇದ್ದೀನಿ.
ಹಾಂ,
ಅದಲ್ಲದೆ ನಾನು ಆ್ಯಕ್ಟಿಂಗ್ ಕ್ಲಾಸಸ್ ಅಂದರೆ ನಾನು ಬೇಸಿಕಲಿ ಥಿಯೇಟ್ರಿಂದ ಬಂದಿರೋನು, ರಂಗಭೂಮಿಯಿಂದ ಬಂದಿರೋನು. ಆದ್ದರಿಂದ ಮತ್ತು ರಂಗಭೂಮಿನಲ್ಲಿ ಸಾಕಷ್ಟು ನಿರ್ದೇಶಕರು, ವರ್ಕ್ಶಾಪ್ಗಳು ಈ ಥರದ್ದೆಲ್ಲ ಅಟೆಂಡ್ ಮಾಡಿರೋದ್ರಿಂದ ಮತ್ತು ಮೇಷ್ಟ್ರಾಗಿರೋದು ಸ್ವಲ್ಪ ಪೂರಕವಾಗಿದೆ ಅಂತ ಅನ್ಸುತ್ತೆ.
ಸೂಪರ್. ಹಾಂ, ಅವರೇ ಧನ್ಯರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇವ್ರ ಹತ್ರ ಕಲಿತಾ ಇರೋರು. We are very happy sir. ನನ್ನ ಕಡೆಯಿಂದ ಒಂದು ಪರ್ಸನಲ್ ಕ್ವಶನ್. ಒಬ್ಬ ಟೀಚರ್ ಆಗಿ ನೀವು, ಒಬ್ಬ ನಟರಾಗಿ ಇಷ್ಟು ವರ್ಷದಿಂದ ನೀವು ಇಂಡಸ್ಟ್ರಿಲಿ ಇದ್ದೀರಾ. ಈಗ ನಮ್ಮ ತುಂಬ ಜನ ಆರ್ಟಿಸ್ಟ್ಗಳು ಹೊಸಬ್ರು ಫ್ರೆಷರ್ಸು, ನಾನು ದೊಡ್ಡ ಸ್ಟಾರ್ ಆಗಬೇಕು, ದೊಡ್ಡ ಆ್ಯಕ್ಟರ್ ಆಗಬೇಕು, ಆ್ಯಕ್ಟ್ರೆಸ್ ಆಗಬೇಕು, ಹೀರೋನೇ ಆಗಬೇಕು, ಹೀರೋನೇ ಆಗಿಬಿಡ್ಬೇಕು ಅಂತಾರೆ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಸಜೆಷನ್ ಕೊಡ್ತೀರಾ ಅಂತ?
ಯಾರು ಹೀರೋ ಆಗೋಕ್ಕಾಗಲ್ಲ. ಹೀರೋ ಅಂದರೆ ಕಲಾವಿದರಾಗಬೇಕು ಮೊದಲು. ಕಲಾವಿದರು ಹೀರೋಗಳಾಗ್ತಾರೆ. ನೀವು ಡೈರೆಕ್ಟಾಗಿ ನಾನು ಹೀರೋ ಆಗ್ತೀನಿ, ಸೂಪರ್ ಸ್ಟಾರ್ ಆಗ್ತೀನಿ ಅಂದರೆ ಆಗಲ್ಲ. ಅವರೆಲ್ಲರೂ ಮೊದಲು ಕಲಾವಿದರಾಗಬೇಕು. ಆ ಕಲಾವಿದರ ಆ ವ್ಯವಸಾಯದಲ್ಲಿ, ಕಲಾವಿದನಾಗಿ ಮಾಡುವ ಕೆಲಸದಲ್ಲಿ, ವ್ಯವಸಾಯದಲ್ಲಿ ಆ ಮಟ್ಟವನ್ನು ಏರ್ತಾ ಹೋಗ್ಬೋದು. And super stars, actors, I mean ಹೀರೋಗಳು ಅನ್ನೋದೆಲ್ಲ ಸಿನಿಮಾದಲ್ಲಿ, ಕಥೆಯಲ್ಲಿ ಆಥರ್ ಬ್ಯಾಕ್ಡ್ ಆಗಿ ಬರುವಂಥದ್ದು. ಅದಲ್ಲದೆ ಸಿನಿಮಾದಲ್ಲಿ ಇನ್ಯಾರೋ ಹೀರೋ ಇರ್ತಾನೆ, ಅದು ಜನರ ದೃಷ್ಟಿಗೆ ಬರದೇ ಇರ್ಬೋದು. ಆದರೆ ನಾವು ಕಲಾವಿದರಾಗಿ ಅಂಥವ್ರನ್ನ ಗುರುತಿಸ್ಬೇಕಾಗತ್ತೆ. ಅಂದರೆ ಆ ಪಾತ್ರವನ್ನು ಅದ್ಭುತವಾಗಿ ಒಂದೆರಡು ಸೀನೆ ಬಂದಿರಬಹುದು ಅಥವಾ ಪೋಷಕ ಪಾತ್ರದಲ್ಲಿ ಇದ್ದಿರಬಹುದು, ಅತ್ಯುತ್ತಮವಾಗಿ ನಟಿಸಿರ್ತಾರೆ. ಅವ್ರ ಹಿಂದಿನ ಪಾತ್ರಗಳಿಗೂ ಇದಕ್ಕೂ ಸಂಬಂಧವೇ ಇಲ್ಲವೇನೋ ಅನ್ನೋ ಹಾಗೆ ನಟಿಸಿರ್ತಾರೆ. ಸೊ ಇದೆಲ್ಲವೂ ಪೋಷಕ ಪಾತ್ರ ಮಾಡೋರಿಗೆ ಮಾತ್ರ ಸಾಧ್ಯ. ಹೀರೋಗಳು ಪಾಪ ಯಾವಾಗಲೂ ಅವ್ರು ಇನ್ಸ್ಪೆಕ್ಟರೇ ಆಗಿರಬೇಕು ಅಥವಾ ಒಂದು ಕಾಲೇಜ್ ಹುಡುಗನೇ ಆಗಿ, ಕಾಲೇಜ್ನಲ್ಲೇ ಒಂದು ಹೀರೋನೇ ಆಗಿರಬೇಕು, ಈ ಥರದ್ದೊಂದು ಲಿಮಿಟೇಷನಲ್ಲಿ ಇರುತ್ತೆ. ಪೋಷಕ ಪಾತ್ರಕ್ಕೆ ಹಂಗಿರೋದೇ ಇಲ್ಲ. ಒಂದ್ರಲ್ಲಿ ಇನ್ಸ್ಪೆಕ್ಟರ್ ಆಗ್ಬೋದು, ಇನ್ನೊಂದ್ರಲ್ಲಿ ಕಳ್ಳ ಆಗ್ಬೋದು, ಒಂದ್ರಲ್ಲಿ ಕೊಲಗಡಕ ಆಗ್ಬೋದು, ಇನ್ನೊಂದ್ರಲ್ಲಿ ಮತ್ತೊಂದು ಆಗ್ಬೋದು, ಒಂದು ಹಾಸ್ಯ ಪಾತ್ರ ಆಗ್ಬೋದು. ನಾವು ಹಿಂದಿನ ಕಲಾವಿದರುಗಳು ಬಾಲಕೃಷ್ಣ, ದಿನೇಶ್ ಇವ್ರನ್ನೆಲ್ಲ ನೋಡಿದ್ರೆ ವಿಲನ್ ಆಗಿ ಶುರು ಮಾಡಿದವರು ಆಮೇಲೆ ಕಾಮಿಡಿ ಆಕ್ಟರ್ ಆಗಿ ಎಂಡ್ ಆಗ್ತಾರೆ.
ಕಾಮಿಡಿಯಿಂದ ಶುರು ಮಾಡಿದವರು ವಿಲನ್ ಆಗಿದ್ದಾರೆ. ಈ ಥರದ್ದೆಲ್ಲ ಪೋಷಕ ಪಾತ್ರದವ್ರಿಗೆ ಮಾತ್ರ ಸಾಧ್ಯ ಆಗುತ್ತೆ.
Yes, super.
ನಾನು ಆ ಪೋಷಕ ಪಾತ್ರ ನಟನಾಗಿರೋದ್ರಿಂದ ಇದನ್ನು ಅಡ್ವೊಕೇಟ್ ಮಾಡ್ತಾ ಇದ್ದೀನಿ.
ಖಂಡಿತ ಖಂಡಿತ ಸರ್, ನಿಮ್ಮ ಒಂದು ಸಜೆಷನ್ನೇ ನಮ್ಮ ಅಪ್ಕಮಿಂಗ್ ಸ್ಟಾರ್ಸ್ಗಳಿಗೆ ಒಂದು ಪ್ರೇರಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ನಂದು ಫೈನಲ್ ಒಂದು ಕ್ವಶನ್ ಸರ್, ಇಂಥ ಕಲಾವಿದರಿಗೆ, ಹೊಸಬರಿಗೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅಂತ ನಿಮ್ಮ ಪ್ರಕಾರ?
ಆ್ಯಕ್ಟರ್ ಅಂತ ಬಂದ ಮೇಲೆ ತಾಳ್ಮೆ ಮುಕ್ಕಾಲು ಭಾಗ ತಾಳ್ಮೆ ಕೆಲಸ ಮಾಡುತ್ತೆ, ಇನ್ನು ಕಾಲು ಭಾಗ ನಿಮ್ಮ ಆ್ಯಕ್ಟಿಂಗ್. ನೀವೇನು ಆ ತಾಳ್ಮೆ ಬರೀ ಕೂತ್ಕೊಳ್ಳೋದ್ರಲ್ಲ, ಸುಮ್ಮನೆ ಕೂತಿರ್ಬೇಕಾಗತ್ತೆ ದಿನವೆಲ್ಲ ಅನ್ನೋದಲ್ಲ. ಆ ಸುಮ್ಮನೆ ಕೂತಾಗ ನೀವೇನು ಮಾಡ್ತೀರಾ, ಏನು ಕಲಿತೀರಾ ಅನ್ನೋದು ತುಂಬ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಕ್ಯಾಮ್ರಾ ಮುಂದೆ ನೀವು 5 ನಿಮಿಷ ಬರ್ಬೋದು, 2 ಗಂಟೆ ಅದಕ್ಕಾಗಿ ಕಾಯಬೇಕಾಗ್ಬೋದು. ಆ 2 ಗಂಟೆ ಸೋತು ನೀವು ಸುಸ್ತಾಗಿ ಆಮೇಲೆ ನೀವು ಆ 2 ನಿಮಿಷ ಆ ಕ್ಯಾಮ್ರಾ ಮುಂದೆ ಏನು ಕೊಡ್ತೀರಲ್ಲ, ಆ 2 ಗಂಟೆ ಎನರ್ಜಿಯನ್ನು ಬೌನ್ಸ್ ಬ್ಯಾಕ್ ಮಾಡಬೇಕು. ಆಮೇಲೆ ಆ 2 ಗಂಟೆ ನೀವು ಕೂತಿರುವಲ್ಲಿ ಏನು ಕಲ್ತಿರ್ತೀರಿ, ಎಲ್ಲಿ ಲೈಟ್ ಮಾಡಿದ್ದಾರೆ, ನಾವು ಎಲ್ಲಿ ಪೊಸಿಷನ್ ತಗೋಬೇಕು, ಇನ್ನೊಬ್ಬ ಸಹನಟರ ಜೊತೆ ಹೇಗೆ ನಾವು ಆ ಶಾಟ್ನಲ್ಲಿ ವರ್ತಿಸ್ಬೇಕು, ಯಾವುದು ನಮಗೆ ಅನುಕೂಲವಾಗುತ್ತೆ, ಕ್ಯಾಮ್ರಾ ದೃಷ್ಟಿಯಿಂದ ಇರ್ಬೋದು, ಒಬ್ಬ ಆ ಕ್ಯಾರೆಕ್ಟರ್ ದೃಷ್ಟಿಯಿಂದ ಇರ್ಬೋದು, ಇದೆಲ್ಲವನ್ನು ನಾವು ವರ್ಕ್ ಮಾಡ್ಕೋಬೇಕಾಗತ್ತೆ. So it is not rest and act, it is act and learn.
Yes, super sir, thank you so much sir. ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಬಂದಿದ್ದೀರಾ, ನಮ್ಮ ಆ್ಯಡ್ ಶೂಟಲ್ಲಿ ಪಾರ್ಟ್ ಆಗಿದ್ದೀರಾ, ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ನಿಮ್ಮ ಸಜೆಷನ್ಗಳನ್ನು ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಕೊಟ್ಟಿದ್ದೀರಾ.
ಖಂಡಿತ.
Thank you so much.
ಗೊತ್ತಿಲ್ಲ, ನಿಮ್ಮ ಇನ್ಸ್ಟಿಟ್ಯೂಟಲ್ಲಿ ಪಾಠನೂ ಮಾಡ್ಬೋದು ನಾಳೆ.
ಖಂಡಿತ ಖಂಡಿತ, ನೀವು ಅದಕ್ಕೆ ರೆಡಿ ಆದರೆ ನಮ್ಮ ಇನ್ಸ್ಟಿಟ್ಯೂಷನ್ ಅಫ್ಕೋರ್ಸ್ ಶಿಖರಕ್ಕೆ ಹೋಗೋದು ಪಕ್ಕ. And I am very happy for that. Thank you so much sir, thank you so much for coming sir.
Thank you, thank you so much, thank you so much, thank you.
Yes. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧವನ್ ಮಾತಾಡ್ತಾ ಇದ್ದೀನಿ. ಫ್ಲೆಮಿಂಗೊ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿಲಿ 2025 ಇವಾಗ ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ. ನನಗಂತೂ ತುಂಬ ಖುಷಿ ಇದೆ. ಏನಪ್ಪ ಅದ್ರಲ್ಲಿ ಸ್ಪೆಷಲ್ ಅಂತ ಅಂದರೆ, ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಕಲ್ತಂಥ ವಿದ್ಯಾರ್ಥಿಗಳೆಲ್ಲ ಸೇರಿ ಇಲ್ಲಿ ನಡೆಸ್ತಾ ಇರೋಂಥ ಕ್ಯಾಲೆಂಡರ್ ಶೂಟು. ಅದ್ರ ಜೊತೆಗೆ ನಮ್ಮ ಕನ್ನಡ ಚಿತ್ರರಂಗದ ಸಾಧಕರೆಲ್ಲ ಇಲ್ಲಿ ಬಂದು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ವೀಣಾ ಸುಂದರ್ ಅವರು, ಮತ್ತು ಸುಂದರ್ ಸರ್, ಮತ್ತು ರೇಖಾ ಮೇಡಮ್ಮು, ಚಂದ್ರಕಲಾ ಮೋಹನ್ ಅವರು, ಅಥವಾ ಹಿರಿಯ ನಟರಾದಂಥ ಸತ್ಯಭಾಮ ಅವರು, ಮಧುಸೂದನ್, ಸಿದ್ದು, ಹಾಗೆ ನಮ್ಮ ಪ್ರೀತಿಯ ದಮಯಂತಿ ಮ್ಯಾಮು, ಇವರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿರೋದು ನಮ್ಗೆ ತುಂಬ ಖುಷಿ ಇದೆ. ಅವರೆಲ್ಲ celebrity ಮಾಡ್ಲಾಗಿ ಈ ಕ್ಯಾಲೆಂಡರ್ ಶೂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. I am very happy for that. And ಇಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅಥವಾ I mean serial, film ಎಲ್ಲದರಲ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ಛಾಪನ್ನು ಮೂಡಿಸ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಇದೆ ಆ ವಿಷಯಕ್ಕೆ. I am very happy for that. And ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್, ಪ್ರೋತ್ಸಾಹ ಎಲ್ಲ ಸಹ ನಮ್ಮ ಇನ್ಸ್ಟಿಟ್ಯೂಷನ್ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ನಮ್ಮದು ಹೊಸ ಬ್ಯಾಚ್ ಅನ್ನೋದಕ್ಕಿಂತ ನಮ್ಮದು ರೆಗ್ಯುಲರ್ ಆಗಿ ಬ್ಯಾಚಸ್ ನಡೀತಾನೆ ಇರುತ್ತೆ. ಅಂದರೆ ಎಕ್ಸಿಟ್ ಆಗೋರು ಎಕ್ಸಿಟ್ ಆಗ್ತಿರ್ತಾರೆ, ಎಂಟ್ರಿ ಆಗೋರು ಎಂಟ್ರಿ ಆಗ್ತಿರ್ತಾರೆ, ಕಲಿತಾ ಇರೋರು ಕಲಿತಾ ಇರ್ತಾರೆ, ಕಲ್ತು ಹೋಗೋರು ಸರ್ಟಿಫಿಕೇಟ್ ತೊಗೊಂಡು ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಇದಕ್ಕೆ ಪರ್ಟಿಕ್ಯುಲರ್ ಟೈಮ್ ಅಂತಲ್ಲ, ಆಲ್ 365 ಡೇಸ್ ಅವೈಲಬಲ್ ಇರ್ತೀವಿ. ಏನೂ ತೊಂದರೆ ಇಲ್ಲ. ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ, ಆ್ಯಕ್ಟಿಂಗ್ ಮಾಡಬೇಕು, ಡಾನ್ಸ್ ಮಾಡಬೇಕು, ಮಾಡ್ಲಿಂಗ್ ಅಲ್ಲಿ ಅವಕಾಶ ಬೇಕು, ಅಥವಾ ಫಿಲ್ಮ್ ಡೈರೆಕ್ಷನ್ನು, ಆ್ಯಂಕರಿಂಗು, ಫೋಟೋಶೂಟ್ಸು, ಪೋರ್ಟ್ಫೋಲಿಯೋಸ್, ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ನಿಮಗೆಲ್ಲ ಇಂಟ್ರೆಸ್ಟ್ ಇರುತ್ತೆ, ಆರಾಮಾಗಿ ಬರ್ಬೋದು, ಸೇರ್ಕೋಬೋದು. ಇಲ್ಲಿ EMI options ಇದೆ, ಒನ್ ಶಾಟ್ ಪೇಮೆಂಟ್ಸ್ ಇದೆ, ಮತ್ತು ವೀಕ್ ಡೇಸ್ ಬ್ಯಾಚಸ್ಸು, ವೀಕೆಂಡ್ ಬ್ಯಾಚು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ತರಹದಲ್ಲೂ ಕೂಡ ನಿಮಗೆ ಸವಲತ್ತುಗಳು ಸಿಗುತ್ತೆ. ನಿಮಗೆ ತಕ್ಕನಂಗೆ ಇಲ್ಲಿ ಇನ್ಸ್ಟಿಟ್ಯೂಷನ್ ನಡೆಯುತ್ತೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಪ್ರತಿಯೊಂದು ಇಲ್ಲಿ ಟ್ಯಾಲೆಂಟು ಪರ್ಫಾರ್ಮೆನ್ಸ್ ಮೇಲೂ ಡಿಪೆಂಡ್ ಆಗಿರುತ್ತೆ. ಒಳ್ಳೊಳ್ಳೆ ಅವಕಾಶಗಳು ತೊಗೊಂಡಿದ್ದಾರೆ, ಎಲ್ಲ ತೊಗೊತಾ ಇದ್ದಾರೆ ಕೂಡ. ಇದೆಲ್ಲ ಅದ್ರ ಮಧ್ಯೆ ನಮ್ಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ. ಹಾಗೆ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಕನ್ನಡ ಇಂಡಸ್ಟ್ರಿನಲ್ಲಿ ಸಾಧಕರು ಯಾರಿದ್ದಾರೆ, ಲೆಜೆಂಡರಿ ಆ್ಯಕ್ಟ್ರೆಸ್ಗಳು, ಅವರೇ ನಮ್ಗೆ ಇಲ್ಲಿ ಬಂದು ಟೀಚಿಂಗ್ ತೊಗೊಳ್ಳೋಂಥವ್ರು. ಭವ್ಯ ಮೇಡಮ್ ಆಗಿರ್ಬೋದು, ಪದ್ಮಾವಸಂತಿ ಅವರಾಗಿರ್ಬೋದು, ಅಥವಾ ರೇಖಾ ದಾಸ್, ಅಥವಾ ಇಲ್ಲಿ MD Kaushik ಅವರು, ನಮ್ಮ ಅಮೃತವರ್ಷಿಣಿ ಸೀರಿಯಲ್ ಖ್ಯಾತಿಯ ರಜನಿ ಅವರು, ಹೀಗೆ ಸಾಕಷ್ಟು ಜನ, ಡೈರೆಕ್ಟರ್ ಓಂಕಾರ್ ಪುರುಷೋತ್ತಮ್ ಅವರು, ಇವರೆಲ್ಲ ಸಾಕಷ್ಟು ಜನ ಲೆಜೆಂಡ್ರಿ ಕಲಾವಿದರುಗಳಾಗಿರೋದ್ರಿಂದ ಅವ್ರುಗಳೇ ಬಂದು ಇಲ್ಲಿ ಕ್ಲಾಸಸ್ ತೊಗೊತಾರೆ. ಮತ್ತು ಪ್ರಿನ್ಸಿಪಲ್ ಟೀಚರ್ಸ್ಗಳಾಗಿದ್ದಾರೆ. ಆರಾಮಾಗಿ ಬರ್ಬೋದು, ನೀವು ಕ್ಲಾಸಸ್ ತೊಗೋಬೋದು. ಅಂಥವ್ರ ಕೆಳಗಡೆ ಕಲಿಯೋದೇ ತುಂಬ ಅದೃಷ್ಟ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ನಿಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಖಂಡಿತ ಬನ್ನಿ, ಸೇರ್ಕೊಳ್ಳಿ. ಹಾಗೆ ಇನ್ನೊಂದು ವಿಷಯ, ನಮ್ಮ ಇವತ್ತಿನ ಸಾಧನೆಗೆ ನಮ್ಮ ಇನ್ಸ್ಟಿಟ್ಯೂಷಲ್ಲಿ ಎಕ್ಸಿಕ್ಯೂಟಿವ್ಗಳು ಮತ್ತು ಟೀಚರ್ಸ್ಗಳು ತುಂಬ ಸಪೋರ್ಟಿವ್ ಆಗಿರ್ತಾರೆ, ಸಪೋರ್ಟಿವ್ ಆಗಿದ್ದಾರೆ ಕೂಡ. ಸೊ ಇವರೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ನಮ್ಮ ಮೇಲಿದೆ. Thank you.